ಈಗ ಶಿವಮೊಗ್ಗ ವ್ಯಾಪ್ತಿಯಲ್ಲಿ ಏನಾಗಿದೆ,
ಸಾಗರ ತಾಲೂಕಿನ ಬಳಸಗೋಡು ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರ ನಿವಾಸಿಗಳಿಗೆ ಅರಣ್ಯ ಇಲಾಖೆ ನೋಟಿಸ್ ನೀಡಿರುವುದನ್ನು ಖಂಡಿಸಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯದ ಹಲವೆಡೆ ಸಾವಿರಾರು ಎಕರೆ ಅರಣ್ಯ ಭೂಮಿ ಒತ್ತುವರಿಯಾಗುತ್ತಿದ್ದರೂ ಮೌನವಾಗಿರೋ ಇಲಾಖೆ ಇಲ್ಲಿ ನಾಲ್ಕೈದು ತಲೆಮಾರಿನಿಂದ ಬಡವರೇ ವಾಸವಾಗಿರುವ ಜಾಗವನ್ನ ಇದ್ದಕ್ಕಿದ್ದಂತೆ ತನ್ನದೆಂದು ನೋಟಿಸ್ ನೀಡಿದೆ. ಇದು ಖಂಡನೀಯ ಎಂದು ಗ್ರಾಮಸ್ಥರು ಆರೋಪಿಸಿದರು.
ನಮಗೇನು ತೊಂದರೆ ಆದ್ರೆ ಅವರ
ಪ್ರತಿಭಟನಾಕಾರರ ಪರವಾಗಿ ಮಾತನಾಡಿದ ಸಾಗರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ಬಳಸಗೋಡಿನ ಸರ್ವೆ ನಂಬರ್ ಮೂವತ್ತಾರರಲ್ಲಿ ನೂರಾರು ವರ್ಷದಿಂದ ಬಡ ಕುಟುಂಬದವರು ಮನೆ ಕಟ್ಟಿಕೊಂಡು ವಾಸವಿದ್ದಾರೆ, ಜಮೀನು ಸಾಗುವಳಿ ಮಾಡ್ತಿದ್ದಾರೆ. ಈ ಜಮೀನಿಗೆ ಕಂದಾಯ ಇಲಾಖೆಯು ಹಕ್ಕುಪತ್ರ ನೀಡಿದೆ. ಇವರ ಬಳಿ ಸಮರ್ಪಕ ದಾಖಲೆಗಳಿದ್ದರೂ ಅರಣ್ಯ ಇಲಾಖೆ ನೋಟಿಸ್ ನೀಡಿರುವುದು ಅಕ್ಷಮ್ಯ ಎಂದರು.
ಸಾಗರ ಒಂದೇ ತಾಲೂಕಿನಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳು ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ. ಅವರಿಗೆ ಹಕ್ಕು ಸಿಗಬೇಕಾದಂಥದ್ದು ಆ ಹೋರಾಟ ನಡೀತಾ ಇದೆ. ಜೊತೆಗೆ ಮುಳುಗಡೆ ಸಂತ್ರಸ್ತರದ್ದು ಕಳೆದ ಎಪ್ಪತ್ತು ವರ್ಷದಿಂದಲೂ ಸಹಿತ ಅವ್ರಿಗೆ ನ್ಯಾಯ ಸಿಗದೆ ಇರ್ತಕ್ಕಂಥದ್ದಿದೆ. ಅವರು ಹಾಗೇನೆ ಹಾಗೇನೆ ನ್ಯಾಯ ಸಿಗದೇನೆ ಹೋರಾಟ ಮಾಡ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳ ನಡುವೆ ಇವತ್ತು ಜಾಡಿನ ಹಿಡ್ಕೊಂಡಿದ್ದಾರೆ ಇವರು. ಜಾಡಿ, ಹರಾಜು ಜಾಡಿ ಅಂತ ಇವ್ರದ್ದು. ಮೂವತ್ತಾರರಲ್ಲಿ ಹರಾಜು ಜಾಡಿ ಪ್ರದೇಶದಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿದಿರಿ ಅಂತ ಹೇಳಿ ಇವತ್ತು ನೋಟಿಸ್ ಜಾರಿ ಮಾಡಿದ್ದಾರೆ. ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು, ಲೇಔಟ್ ಮಾಡೋರಿಗೆ ಒಂದು ಕಾನೂನು. ಈ ರೀತಿ ಇದನ್ನ ನಾವು ಖಂಡಿಸ್ತೇವೆ, ಈ ನೀತಿಯನ್ನ ಖಂಡಿಸ್ತೇವೆ. ಮುಂದಿನ ದಿವಸದಲ್ಲಿ ಯಾರಿಗೂ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ, ಅವ್ರು ಯಾರು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಮುಂದಿನ ದಿವಸದಲ್ಲಿ ಈ ಜಾಡಿ, ಹುಲ್ಬನಿ ಇಂಥವಕ್ಕೂ ಸಹಿತ ಅರಣ್ಯಾಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಕಂದಾಯ ಇಲಾಖೆಯವರು ತೊಂದರೆ ಕೊಡ್ತಾರೆ. ಅಂದ್ರೆ ಮುಂದಿನ ದಿವಸದಲ್ಲಿ ಅಹೋರಾತ್ರಿ ಹೋರಾಟವನ್ನ ಈ ಅಧಿಕಾರಿಗಳ ಮೇಲೂ ಮಾಡ್ಬೇಕಾಗತ್ತೆ, ಸರ್ಕಾರದ ಮೇಲೂ ಮಾಡ್ಬೇಕಾಗತ್ತೆ, ಚುನಾಯಿತ ಪ್ರತಿನಿಧಿಗಳ ಮೇಲೂ ಮಾಡಕ್ಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತೇವೆ.
ಸಾಗರ ವಲಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಹಾಗೂ ಉಪವಿಭಾಗಾಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎ ಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.
ನಿನ್ನೆ
ವಿಶ್ವವಸು ಸಂವತ್ಸರದ ನವರಾತ್ರಿ ಉತ್ಸವ ನವರಾತ್ರ ನಮಸ್ಯ ಕಾರ್ಯಕ್ರಮ ಸಾಗರದ ಅಗ್ರಹಾರದಲ್ಲಿರುವ ರಾಘವೇಶ್ವರ ಸಭಾಭವನದಲ್ಲಿ ಆರಂಭವಾಗಿದೆ. ಉತ್ಸವದ ಮೊದಲ ದಿನ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಶ್ರೀ ರಾಜರಾಜೇಶ್ವರಿ ಮಹಾಸಮಾರಾಧನೆಗೆ ಚಾಲನೆ ನೀಡಲಾಯಿತು.
ಲಾಲಿತ್ಯ ಅಂದ್ರೆ ಏನು? ಸೌಕುಮಾರ್ಯ, ಮೃದುತ್ವ. ಎಷ್ಟರ ಮಟ್ಟಿಗೆ ತಾಯಿ ಮೃದು ಅಂದ್ರೆ ಭಂಡಾಸುರನ ಮೇಲೆ ಆಕೆ ಯುದ್ಧಕ್ಕೆ ಹೊರಡ್ತಾಳೆ. ಅವಳ ಧನುಸ್ಸು ಯಾವುದು ಅಂದ್ರೆ ಕಬ್ಬು, ಕಬ್ಬಿನ ಧನುಸ್ಸು ನೋಡಿ. ಕಬ್ಬು ಅಂದ್ರೆ ಮಧುರದಲ್ಲಿ ಮಧುರ, ಮೃದು. ಮತ್ತೆ ಕಬ್ಬಿನ ಧನುಸ್ಸು. ಬಾಣಗಳು ಹೂವಿನ ಬಾಣಗಳು, ಮಕ್ಕಳಿಗೆ ನೋವಾಗಬಾರ್ದು ಒಂದು ಸ್ವಲ್ಪವೂ ಕೂಡ ಎನ್ನುವ ಹಾಗೆ ಹೂವಿನ ಬಾಣಗಳನ್ನು ಆಕೆ ಪ್ರಯೋಗ ಮಾಡ್ತಾಳಂತೆ ಎನ್ನುವಾಗ ಆ ಲಾಲಿತ್ಯ, ಲಲಿತ ಅನ್ನೋ ಪದದ ಅರ್ಥ ನಿಮಗೆ ಭಾಸ ಆಗಬೇಕು ಅಂತ. ಅಷ್ಟು ಸುಕುಮಾರ ಆಕೆ, ಮಹಾಕಾಳಿಯಲ್ಲ, ರೌದ್ರ ಸ್ವಭಾವ ಅಲ್ಲ ಆಕೆಯದ್ದು, ಅತ್ಯಂತ ಸುಕುಮಾರ ಸ್ವಭಾವ, ಅತ್ಯಂತ ಮೃದು ಸ್ವಭಾವ ಆಕೆಯದ್ದು. ಆಕೆ ರೂಪವೂ ಕೂಡ ಹಾಗೆ ಅತ್ಯಂತ ಮೃದು ಮಧುರವಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅತಿಮಧುರ ಚಾಪಹಸ್ತಾಂ, ಆಕೆಯನ್ನು ಸ್ತೋತ್ರ ಮಾಡುವಾಗ ಅತಿಮಧುರ ಚಾಪಹಸ್ತಾಂ, ಚಾಪ ಅವಳ ಧನುಸ್ಸು ಯಾವುದು ಅಂದ್ರೆ ಅತಿಮಧುರ. ಬಾಣ ಅಪರಿಮಿತ ಆಮೋದ ಬಾಣ ಸೌಭಾಗ್ಯ, ಅಪರಿಮಿತವಾದ ಆಮೋದ ಅಂದ್ರೆ ಪರಿಮಳ, ಅಪರಿಮಿತವಾದ ಪರಿಮಳ ಸೂಸುವ ಬಾಣಗಳು ಅಂತವಳು. ಪರಿಮಳದ ಬಾಣ, ಸಿಹಿಯ ಬಿಲ್ಲು ಅವಳು ಪ್ರಯೋಗ ಮಾಡಿದ್ರೆ ಏನಾಗ್ತಿತ್ತು ಅಂದ್ರೆ ಮಕ್ಕಳ ಮನಃಪರಿವರ್ತನೆ ಆದೀತು. ಶತ್ರು ಸಂಹಾರ ಅಲ್ಲ, ಶತ್ರುತ್ವದ ಸಂಹಾರ ಆಗುವಂಥದ್ದಲ್ಲಿ ನಮ್ಮೊಳಗಿನ ಕೆಡುಕು ಪರಿಹಾರ ಆಗುವಂಥದ್ದು, ನಾವು ಬದಲಾಗುವಂಥದ್ದು ಅಂಥ ಮಾರ್ಧವ ಆಕೆ ಇದ್ದು ಅಂತ.
ನವರಾತ್ರಿ ಮೊದಲ ದಿನದಂದು ಪುಣ್ಯಾಹ ವಾಚನ, ಮಹಾಸಂಕಲ್ಪ, ದುರ್ಗಾ ಹವನ, ಚಂಡಿಕಾ ಹವನ, ಲಲಿತಮೂರ್ತಿ ಪ್ರತಿಷ್ಠಾಪನೆ, ಕುಂಕುಮಾರ್ಚನೆ, ಉಡಿ ಸಮರ್ಪಣೆ, ಸ್ತೋತ್ರ ಪಠಣ, ಭಜನೆ ನಡೆಯಿತು. ಕಾರ್ಯಕ್ರಮದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಹಾಗೂ ವೈಶ್ಯವಾಣಿ ಸಮಾಜದ ಪ್ರಮುಖರನ್ನ ಗೌರವಿಸಲಾಯಿತು. ಸಾಗರ, ಹೊಸನಗರ ಹಾಗೂ ಸಿದ್ದಾಪುರ ವಲಯ ವ್ಯಾಪ್ತಿಯ ಮಠದ ನೂರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.